ಹ್ಞೂ ಬರ್ರಿ. ಹ್ಞೂ ಹೇಳ್ರಿ ಅಜ್ಜ.
ನೀವು
ಹ್ಞೂ ಹೇಳ್ರಿ.
ಧಾರವಾಡದಾರು ಇಲ್ಕಲ್ದಾರು
ಹ್ಞೂ
ನನ್ನ ಕೂಡ ಕುಸ್ತಿ ಚಡ್ಡಿ ಹಾಕಿ ಕುಸ್ತಿ ಹಿಡಿಯಾಕ ನಾವು ಗಟ್ಟಿ ಅದೀವಿ ಅಂದ್ರೆ ಆ ಪ್ರಶ್ನೆ ಹೇಳ್ತೇನೆ.
ಹ್ಞೂ ರೀ.
ಕಟ್ಟಿದ್ರ ಗಟ್ಟಿದ್ರ ತಕ್ಕೊಡ್ರಿ ತಕ್ಕೊಡ್ರಿ, ಅದು ಒಂದು ಸಮ ದೊಡ್ಡ.
ಹ್ಞೂ ರೀ.
ತಮ್ಮನಿದೆ ಈ ಧಾರವಾಡ ಹುಡುಗಿದು
ಹೇಳ್ರಜ್ಜ. ಹ್ಞೂ ರೀ.
ಕಾಲೇಜಿಗೆ ಹೋಗುವಾಗ ಶಾಲಿ ಕಲ್ತಾಗ ಕೂಡ್ಕೊಂಡ
ಹೌದು, ಆಗಲ್ಲ ಅಜ್ಜ ಅಂತ ಅಜ್ಜ.
ಎಲ್ಲವೂ ಮುಗ್ದತಿ,
ಕತೆ ಮುಗದೈತೆ ಅಜ್ಜ, ಅಡ್ಡಾಡೋದು ಮುಗ್ದೈತಿ, ಹುಷಾರಜ್ಜ.
ಎಲ್ಲ ಮುಗಿಸ್ಯಾರ.
ನೋಡಿ ಪಟ್ಟಿಗೆ ಬಂದಾರ.
ಒಳ್ಳೆ
ಹ್ಞೂ ರೀ.
ದೇವರು ಮುಗ್ದಾವು, ದವಾಖಾನಿ ಮುಗ್ದಾವು,
ಹ್ಞೂ ಹೌದು ರೀ. ಮುಗ್ದ ಪಾಟಿಂಗ್ ಬಂದೈತೆ ಅದು.
ಬರೀ ನಾರ್ಮಲ್ ರಿಪೋರ್ಟ್.
ಹ್ಞೂ ಹ್ಞೂ ಹ್ಞೂ
ಏನಿಲ್ಲಮ್ಮ, ಆರಾಮಾಗತ್ತ.
ಹ್ಞೂ ಹಾಂ
ಹ್ಞೂ.
ಈ ಗುಳಿಗೆ ಎಣ್ಣೆ ಇಂಜೆಕ್ಷನ್ ತೋರಿ
ಹ್ಞೂ
ಅಂದಂದು ಮನೆ ಕಳ್ಸ್ಯಾರ.
ಹೌದಲ್ರಿ?
ಹ್ಞೂ ರೀ.
ಹೌದಲ್ಲ
ತಮ್ಮಣ್ಣಿ
ಹೇಳ್ರಿ ಅಜ್ಜ.
ಇವು ಎರಡೂ ಆಗುವ ವಜ್ಜದವ.
ವಜ್ಜೆ ನಿನಗೇನು ಇಲ್ಲಪ್ಪ, ಎತ್ತು ಹಾಕ್ತಿ ಅಂತ ಕರೆಸ್ಕೊಂಡೀಯ.
ನಲ್ವತ್ತೊಂದು ದಿವಸ
ಹ್ಞೂ ರೀ.
ಈ ಧಾರವಾಡದಾರ ಮೂಕ್ ನೀರು ಮಾಡ್ಬೇಕು.
ಹ್ಞೂ.
ನಲವತ್ತೊಂದು ದಿನ ಮಾಡ್ಬೇಕ್ರಿ ಅದು ಪದ್ಧತಿ ಕಟ್ಟಿ.
ನಲ್ವತ್ತೊಂದು ಗಜಲಿಂಬಿ, ನಲ್ವತ್ತೊಂದು ಜವಾರಿ ಹಣ್ಣು.
ಹ್ಞೂ ರೀ.
ಹತ್ತು ಮೊದಲ ಅಮಾಸಿಗೆ ಇವನಿಷ್ಟು ಮಾಡಿಸ್ಕೋಬೇಕು.
ಹ್ಞೂ
ಅದಕ್ಕಿಂತ ಮೊದಲ ಮನಿ ಕೌಕಟ್ಟು ಮಾಡ್ಕೋಬೇಕು,
ಕಾವು ಕೊಟ್ಟು
ಹ್ಞೂ.
ಮಾಡೋಕ್ಕಿಂತ ಮೊದಲ ಕಾವು ಕೊಟ್ಟು ಮಾಡಿಸ್ಕೋಬೇಕು,
ಚೌಕಟ್ಟು ಮಾಡ್ಕೋಬೇಕು.
ಹ್ಞೂ.
ಬಂದೋಬಸ್ತು.
ಹ್ಞೂ.
ಮತ್ತು ಮನಿ ಬಂದೋಬಸ್ತ್ ಮಾಡ್ಕೊಳ್ಳಾರ್ದ ಇವನ್ನ ಮಾಡ್ಕೊಂಡು ತಗೊಂಡು ಹೋದ್ರೆ ಅಂದ್ರೆ
ಯಾವುದು ಕಟ್ಟಿನಾಕಲ್ಲ.
ಅದು ಮನಿ ಬಿಡುದಿಲ್ಲ, ಜಾಗ ಬಿಡುದಿಲ್ಲ,
ಹ್ಞೂ.
ಆ ಕೂಸಿನ ಆರಾಮ್ ಮಾಡಿಕೊಡುದಿಲ್ಲ.
ಹ್ಞೂ.
ತಮ್ಮಣ್ಣಿದೆ
ಹೇಳ್ರಜ್ಜ.
ಹ್ಞೂ.
ಈಗ ಬರೀ ಒಂದು ಪೈಸಾ ದಾಟ ಜೀವನ ಉಳ್ದೈತೆ, ಎಲ್ಲ ಮುಗುದೈತಿ. ಈಗ
ಅವರು ಏನು ಉಳಿದಿಲ್ಲಪ್ಪ,
ನನ್ನ ಹೆಸರು ಕೆಡಬಾರ್ದು.
ನಿನ್ನ ಹೆಸರು ಕೆಡಂಗಿಲ್ಲ, ಪಾಲನೆ ಮಾಡ್ತಾರೆ ಅವರು,
ಬದ್ಧವಾಗಿ ನಲ್ವತ್ತೊಂದು ದಿವಸ ಮೂಕ್ ನೀರು ಮಾಡ್ಬೇಕು, ತಪ್ಪದ ಅಮಾಸಿ ಹಾಕ್ಬೇಕ.
ದುಡ್ಕೊಂತಾರೆ ಅಜ್ಜ. ಹ್ಞೂ ಹ್ಞೂ
ಮಳ್ಳಿ ನನ್ನ ಮೊಹರಂಕ ಹಾಕ್ಬೇಕು.
ನೋಡ್ರಿ ಹೇಳ್ತೀನಿ ರೀ.
ಈ ತರ ಮಾಡ್ಕೊಳಂಗಿದ್ರ ಮನಿಗೆ ಫಸ್ಟ್ ಕೌಕಟ್ ಮಾಡಿಸ್ಕೊಳ.
ಮಾಡ್ಕೊಂತೀರ? ಅಜ್ಜಾರು ಹೇಳಿದ್ದು ಪದ್ಧತಿ
ಹ್ಞೂ ಹ್ಞೂ ಮಾಡ್ತೇವೆ ರೀ.
ಈ
ಮಾಡ್ಬೇಕು.
ಹ್ಞೂ
ಅಜ್ಜಾರನ್ನ ಕರ್ಕೊಂಡು ಹೋಗೋಣ.
ಹ್ಞೂ
ಇವು ಅಂದ ಇಲ್ಕದದ್ದೊಂದು ಇದೊಂದು ಧಾರವಾಡದೊಂದು ಪವಾಡ ಮಾಡಿ ತೋರ್ಸೋಣಪ್ಪ.
ಮಾಡ್ಬೇಕಜ್ಜ, ಇದನ್ನ ಕರೆಕ್ಟ್ ಮೊದ್ಲಾಗ ಮಾಡ್ಬೇಕು. ಮಾಡ್ತೀರಿ ಅಂದ್ರೆ ಗ್ಯಾರಂಟಿ ಐತಿ, ನಾನು ಮಾಡ್ತಾರೆ.
ರಮಣಿದೆ.
ಹೇಳ್ರಿ ಅಜ್ಜ.
ಏ ನಿಮ್ದು ಇಲ್ಕಲ್ಲಾರ್ದ ಬಿದ್ದದ್ದ
ಹ್ಞೂನಪ್ಪ.
ಹ್ಞೂ,
ಬಿದ್ದಿದ್ದಪ್ಪ.
ಬಿದ್ದದ್ದ ಹೆಣ್ಣು ಅಪ್ಕೊಂಡತಿ.
ಹ್ಞೂನಪ್ಪ. ದೂರ ಮಾಡಪ್ಪ.
ಅದು ದೂರ ಮಾಡಾಕ ಅದನ್ನು ಮನಿ ನೀವು ಬಂದೋಬಸ್ತ್ ಮಾಡ್ಕೋಬೇಕ.
ಹ್ಞೂನಪ್ಪ.
ಕರ್ಕೊಂಡು ಹೋರಿ ಅಜ್ಜನ ಮೊದಲ ಅಲ್ಲೆಲ್ಲ ನೋಡಿ ಯಾವ ಥರ ಮಾಡ್ಬೇಕು ಅನ್ನೋದು ಹೇಳ್ತಾರ,
ಅಜ್ಜಾರ ಕರ್ಕೊಂಡು ಹೋಗ್ರಿ.
ಹ್ಞೂ.
ಆ ಥರ ಮಾಡಿಸೋರಿ.
ಹ್ಞೂನಪ್ಪ.
ಕಟ್ಟಿಗೆ ಸುಟ್ಟು ಬೂದಿ ಏನೈತಿ ಇದನ್ನ ನಂಬಕ್ ಮೊದಲ.
ಹ್ಞೂನಪ್ಪ.
ಇದು ಅದೇನ್ ಬಿಡ, ಕಟ್ಟಿಗೆ ಸುಟ್ಟು ಬೂದಿ ಅಂತಂದ್ರೆ ಒಬ್ಬ ಕಟ್ಟಿಗೆ ಸುಟ್ಟು ಬೂದಿನ ಉಳಿತೈತಿ.
ಇಲ್ಲಪ್ಪ.
ಇದ್ರಾಗ ನಾವು ಬಂಗಾರ ಹಾಕ್ತೀವಿ, ನಮಗೆ ಬಂಗಾರ ಕಾಣ್ತೀವಿ ಅನ್ನೋ ಬುದ್ಧಿ ನಿಮ್ಮ ಮನಸ್ಸಿನಾಗ ಹುಟ್ಟಿದ್ರ ಅದನ್ನ ಬಂಗಾರ ಮಾಡಿ ತೋರಿಸ್. ಯಾಕ ಕಲಿಯುಗ ಭಾಳ ಕೆಟ್ಟ ಐತಿ ಬರ್ಬರ್ತ.
ಹ್ಞೂನಪ್ಪ.
ಕಲಿಯುಗ ಹೆಂಗ ಇರ್ತೈತಿ, ಕಲಿಯುಗದಾಗ ಜನರು ಹೆಂಗ ನಡ್ಕೊಂತಾರ, ನಾನು ಹಂಗ ಹೋಗ್ಬೇಕಾಗತ್ತೆ. ಹೆಸರು ಕೆಡ್ಸೋಳಂಗಿಲ್ಲ. ಯಾರು ನಂಬಿ ದುಡ್ಕೊಂತೀರಿ ಅವ್ರಿಗೆ ಪ್ರತಿಫಲ
ಸಿಗತ್ತೆ ಅಜ್ಜ,
ಮಣ್ಣು ಹಿಡಿದು ಚಿನ್ನ.
ಆಗತ್ತೆ ಆಗತ್ತೆ, ಕೊಡ್ರಿ, ಆಶೀರ್ವಾದ ಮಾಡಿರಿ.
ಇದಕ್ಕೆಲ್ಲದಕ್ಕೂ ಇಬ್ರು ಕಬಲದ್ರೇನಪ್ಪ?
ಗಟ್ಟಿದ್ರೆ ಮೂಗ್ ನೀರು ಮಾಡಬೇಕು, ಮನೆ ಕವಕಟ್ಟು ಮಾಡಿಸ್ಕೋಬೇಕು.
ಹ್ಞೂ
ಇಪ್ಪತ್ತೊಂದು ದಿವ್ಸ ಮೂಕ್ ನೀರ ನೀವು ಮಾಡ್ಬೇಕ.
ನಿಮ್ಮದು ಅವ್ರದ್ದು ನಲವತ್ತೊಂದು ದಿನ.
ಹ್ಞೂನಪ್ಪ. ಹ್ಞೂ ನಮ್ಮದು.
ಇಪ್ಪತ್ತೊಂದು ಗಜಲಿಂಬೆ,
ಹ್ಞೂ
ಹ್ಞೂನಪ್ಪ.
ಇಪ್ಪತ್ತೊಂದು ಜವಾರಿ,
ಹ್ಞೂ ಇಕ್ಕಟ್ಟು ಹೇಳ,
ಹ್ಞೂನಪ್ಪ.
ಅದನ್ನೆಲ್ಲ ಹಿಕ್ಕಟ್ಟು ಹೇಳ್ತಾರೆ.
ಇಕ್ಕಟ್ಟು ಹೇಳ್ತೀವಿ ಅವನು. ಈಗ ಏನದ ಅಜ್ಜ?
ಹೆಂಗ ಮಾಡಿಸ್ಕೋಬೇಕು ಮೊದಲೇ ನೀನು ನೀವು ಮನಿಗೆ ಬಂದೋಬಸ್ತ್ ಮಾಡಿಸ್ಕೋ.
ಹ್ಞೂ, ಮೇನ್ ಅದ ಇರೋದು ಈಗ.
ಆ ಮ್ಯಾಗಿಂದ ನೀವು ಇಷ್ಟು ಅಮಾಸಿಗೆ
ಹ್ಞೂ, ಮಾಡಿಸ್ಕೊಳೋದು ತಾಯಿಗೆ ಇಲ್ಲಿ ಅಜ್ಜಾರ ಹೇಳೋದು.
ಯಾವಾಗ ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗ್ರಿ ಅಜ್ಜಾರ.
ಹ್ಞೂ,
ಹ್ಞೂ.
ಪ್ರಸಾದ್ ಕೊಡಪ್ಪ.
ಹೇಳ್ತೇನೆ ಅಜ್ಜ. ಹ್ಞೂ, ಕೊಡ್ರಿ. ಹ್ಞೂ
ಪರ್ಸದ ಕೊಡ್ರಿ ಬರೇ ಹೂವು.
ಹ್ಞೂ, ಕೊಡ್ರಿ, ಅಲ್ಲಿಂದ ಕೊಡ್ರಿ. ಹಾಂ, ತೊಗೊಂಡು ಕೊಡಿ. ಹೆಚ್ಚಾಗ ಇನ್ನು ಹಾಂ ಕರ್ಕೊಂಡೋಗ್ರಿ ಅವ್ರು.
ಕೊಡ್ರಿ, ಬರೋಬರ್ ಕೊಡ್ರಿ.
ಕುಂದ್ರಿ, ಕೊಟ್ಟು ನೀವು ಮುಟ್ಟಿದ್ದಿಲ್ಲ, ಪ್ರಸಾದ ಮಾಡಿದ್ದಲ್ಲ.
ಕುಂದ್ರಿ, ನೀವು ಅಜ್ಜಾರ್ ತಾಳಿಗೆ ಕುಂದ್ರಿ ಹೇಳ್ತಾರೆ.
ಹಾಂ, ಕುಂದ್ರಿ, ಹೋರಿ, ತಡ ಹೋರಿ, ಈಗ ಟೈಮ್ ಇಲ್ಲ.
ಕೊಡ್ರಿ, ಹಿಂಗೆ ಮಾಡ್ರಿ.
ಒಂದು ಪರ್ಸದ ಕೊಡ್ರಿ ಬರೇ.
ಕುಂದ್ರಮ್ಮ, ಕುಂದ್ರ ಕುಂದ್ರ, ಕೊಡ್ತಾರ ಅವರು. ನಿಮ್ಮ ಹೇಳಿಕೆ ಬಂದಾಗ ಕೊಡ್ತಾರ. ಹೇಳ್ರಿ,
ಹಿಂದೆ ಕೋರಿ ಎಲ್ಲರೂ.
ಹೇಳ್ರಿ ಅಜ್ಜ ಮುಂದೆ.
ಈ ಹೊಸಳ್ಳಿ ಬಸವ
ಹ್ಞೂ ರೀ.
ತಮ್ಮ ಮಂದಿ ಕರ್ಸ್ಯಾನಲ್ಲ
ಹ್ಞೂ ರೀ. ನೋಡಿರಿ ಏನೈತೆ ಅದೊಂದು ನೆನಪು ಮಾಡಿರಿ.
ಅಳಗುಂಡ್ಯಾರು
ಹ್ಞೂ ರೀ. ಹೇಳ ಬಸವ.
ಹ್ಞೂ
ಹ್ಞೂ
ತಮ್ಮಣ್ಣ
ಹೇಳ್ರಿ ಅಜ್ಜ.
ಇವ್ರದ್ದು
ಹ್ಞೂ ರೀ.
ಜಗ್ಗೈತಿ.
ಹ್ಞೂ ರೀ ಅಜ್ಜ. ಅವೆಲ್ಲ ಅಜ್ಜಾರ ಅಂತೈತ್ರಿ.
ಜಗ್ಗಿದ್ರೂ ಕೂಡ
ಹ್ಞೂ ಇಲ್ಲ.
ಹುಟ್ಟಿನ್ಯಾಗ
ಹ್ಞೂ ರೀ.
ಜಗ್ಗ ಜೇನು ಇಳೆ ಬಿದ್ದತಿ.
ಹ್ಞೂ ರೀ ಅಜ್ಜ.
ಅದನ್ನ ತಿನ್ನುವರ ದಿಕ್ಕಿಲ್ಲ ಮನ್ಯಾಗ, ಅದನ್ನ ತಿನ್ನಕ್ಕೆ ಉಳ್ದಾರ ತಿನ್ನಕ್ಕೆ ಹೋದ್ರೆ ಹುಳ ಕಡಿಕ.
ಯಾವ ಪವಾಡ ಬರ್ತಾವೆ ನೋಡಿರಿ.
ಅಂದ್ರೆ
ಹ್ಞೂ
ಇವ್ರಿಗೆ ಮಕ್ಕಳಿಗೆ
ಹ್ಞೂ ಹ್ಞೂ ರೀ.
ಒಬ್ಬಕ್ಕಿದು ಪಾರ ಆಗೋದು ಪಾರ್ ಮಾಡ್ರಪ್ಪ,
ಹ್ಞೂ ರೀ ಅಜ್ಜ.
ಇವ್ರದ್ದು ಇಬ್ಬರದು ಸಾಕಷ್ಟು ಬರ್ತಾವ,
ಹ್ಞೂ ರೀ. ಹ್ಞೂ ಹ್ಞೂ
ಬಂದಿಲ್ಲ ಅನ್ನಂಗಿಲ್ಲ. ಒಂದು ಸಟ್ಟಾಗುವಲ್ಲು, ಒಂದು ನಿಂದ್ರುವಲ್ಲು,
ಹ್ಞೂ ನಿಂದ್ರಂತ ಮಾಡಿ ಅಜ್ಜ ಅವನ.
ಆ ಥರ ಹತ್ತಲ್ಲಂಗೆ ಮಾಡ್ಯಾರ
ಹ್ಞೂ ಮಾಡ್ಕೊಂತಾರೆ ಅವರು. ಯಾವಕ್ಕೊಂದು ಎರಡು ಪಾಲು ಮಕ್ಕಳಿಗೆ ಆಶೀರ್ವಾದ ಮಾಡಿ ಇದು ಮಾಡ್ತಾರೆ.
ನೋಡಪ್ಪ. ಒಂದಿಟ್ಟು ಮನೆಗೆ ಹೋಗಿಸ್ರ ನನ್ನ ಅಜ್ಜನ ಕರ್ಕೊಂಡು ಹೋಗಿ
ಹ್ಞೂ ರೀ. ನಾ ಕೇಳ್ತೀನಿ ರೀ, ಏನು ಬರ್ಬೋದು.
ಕರ್ಕೊಂಡು ಹೋಗಿ ಮನೆಗೆ ಹೋಗಿಸಿ
ಹ್ಞೂ
ಅದಕ್ಕೆ ಪರಿಹಾರ ಏನು ಮಾಡ್ಬೇಕು ಅನ್ನೋದು ಹೇಳ್ತಾರೆ.
ಆತು ರೀ ಅಜ್ಜ.
ಅದನ್ನು ಮಾಡಿಸ್ಕೋರಿ.
ಹ್ಞೂ
ಅಮಾಸಿ ನನ್ನ ದರ್ಗಾ ಹೇಳ್ತೀವಿ, ನಾ ಅದನ್ನು ಪವಾಡ ಮಾಡಿ ತೋರಿಸ್ತೀನಿ.
ಹ್ಞೂ ಮಾಡ್ತಾರೆ ಮಾಡ್ತಾರೆ
ಹ್ಞೂ, ಮಾಡ್ತೀವಿ.
ನಂಬಕ
ನಂಬಬೇಕು. ಹ್ಞೂ
ಸ್ವಲ್ಪ ಕೊಡು.
ಕೊಡ ಇಲ್ಲಿ. ಏನು ಏನು ಭಯ ಪಡಕ್ಕೆ ಹೋದ ಆರಾಮಾಗತ್ತ.
ಈಗ
ಹ್ಞೂ ಹ್ಞೂ ಹ್ಞೂ
ಎಲ್ಲಿಯಾದರೂ ನಾನು ಈಗ ನನ್ನ ಸೇವೆ ಮಾಡವ, ಇದು ಒಂದು ಹರ್ಷಿ ಅಂದ ಬಳಕ ಇನ್ನೊಂದು ಪವಾಡ ಮಾಡಿ ತೋರಿಸ್ಬೇಕಂತ ಮಾಡೀನಿ.
ಹ್ಞೂ ರೀ. ಮಾಡಿ ಮಾಡಬೇಕಜ್ಜ, ಮಾಡ ಮಾಡ.
ಮಾಡ್ರಿ, ಸೇವಾ ಸರಿಯಾಗಿ ಮಾಡ್ಕೋರಿ, ದುಡುರಿ.
ಹ್ಞೂ ದುಡ್ಕೊಳ್ರಿ. ಹ್ಞೂ ಹ್ಞೂ
ನಮ್ಮ ಸೇವಾ ಮಾಡಿ ಮಾಡುವವರಿಗೆ ನಮ್ಮದು ನಮಗೆ ದುಡುವುದ ದುಡ್ಕೊಂಡಾರಿಗೆ ಏನೂ ನಾವು ಅರ್ಕಳಿ ಮಾಡಿಕೊಡೋದಿಲ್ಲ,
ಮಾಡ್ತಾನೆ ರೀ ಅಜ್ಜ, ಸೇವೆ ಮಾಡ್ತಾನೆ.
ಮಾಡ್ಕೋರಿ.
ಮಾಡಿ ಇನ್ನೂ ಒಟ್ಟು ಆಶೀರ್ವಾದ ಮಾಡ್ರಿ.
ಹ್ಞೂ
ಇನ್ನೇನೈತಿ
ಹ್ಞೂ
ಮತ್ತಿಲ್ಲಿ ಹೆಬ್ಬಳ್ಳಿ ಅಜ್ಜನ
ಹ್ಞೂ
ಸನ್ನಿಧಿಗೆ ಏನು ಬಂದೆ
ಹ್ಞೂ ರೀ. ಹ್ಞೂ
ಆಗಾಗ ಬರ್ಕೊಂತ ಹೋಗ್ಕೊಂತ ಇರಪ್ಪ, ಸೇವೆ ಮಾಡು.
ಹ್ಞೂ, ಬರ್ತೀನಿ.
ಸ್ವಲ್ಪ ಕೊಡು.
ಹ್ಞೂ ಕೊಟ್ರೆ ಕೂತ್ರಮ್ಮ.
ಹ್ಞೂ, ಕೊಟ್ಟ.
ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ.
ಇನ್ನೊಬ್ಬಕ್ಕೆ ಅವ್ರ ತರ್ಪಿನ ಒಬ್ಬಕ್ಕೆ ಹೆಣ್ಮಾಳ
ಬಾ.
ಹ್ಞೂ ಹೇಳ್ತಂಗೆ ಯಾರವರು?
ಆಸ್ತಿ ಸಂಬಂಧ ಅಂತಪ್ಪ.
ಅಲೀಶು ನಮ್ಮ ಹೆಣ್ಮಕ್ಳು ತಂಗಿ.
ಹ್ಞೂ ಬಾಯವ ಇಲ್ಲಿ.
ಇವ್ರ ಹೆಣ್ಮಕ್ಳು ತಂಗಿಯಾರಂತ
ಹ್ಞೂ ಹ್ಞೂ ಹೇಳ್ರಿ ಅಜ್ಜ ಅವ್ರಿಗೆ.
ಈ ಆಸ್ತಿ ಬಿಟ್ಟು ಕೊಡುವಲ್ರಂತಪ್ಪ ಮೈನ.
ಹ್ಞೂ ರೀ. ಹೌದು ಹ್ಞೂ ರೀ ಅಜ್ಜ.
ನಾಳೆ ಅಮಾಸಿ
ಹ್ಞೂ
ತರ ತಗೊಂಡು ಬಾ.
ಹ್ಞೂ ರೀ.
ನನ್ನ ಬೂದಿ ನಂಬನ್ನು ಒಂದು ಕಾಯಿ ಊದ ಹುಡುಗಿ ಅನ್ನೋದು ಮನ್ಯಾಗ ಕಟ್ಕೊಂಡು ಅವು ಯಾಕೆ ಕೊಡುದಿಲ್ಲ ನಾವು ನೋಡ್ತೀವಿ.
ಒಗಿತಾರೆ ಹೋಗಿ. ಹ್ಞೂ ಒಗಿತಾರೆ. ಹ್ಞೂ ಒಂದು ಉತ್ತಾರ ಆಯ್ತು ಸರ್ ಒಂದು ತೊಗೊಂಡು ಹೆಬ್ಬಳ್ಳಿಗೆ ಬರ್
ಹ್ಞೂ ಅಲ್ಲೇ ಹೆಬ್ಬಳ್ಳಿ ದರ್ಗಾಕ್ಕೆ.
ಅಮಾಸಿ ಹತ್ಬೇಕ.
ಅಮೇಶ ಅಲ್ಲೇ ತರ್ಬೇಕು.
ಹಾಂ, ದರ್ಗಾಕ್ಕೆ.
ದರ್ವಾಪುರು ಯಾರ್ಯಾರಿಗೆ ಏನು ಹೇಳಿ ಅಮಾಸಿ ನಾನು ದರ್ಗಾ ಮರುವಂಗಿಲ್ಲ, ಮತ್ತೆ ಮರ್ತ್ರೆ ಅಂದ್ರೆ ನಿಮ್ದು ಯಾವ ಕೆಲಸನೂ ಆಗೋಲ್ಲ.
ಹೌದು.
ಹತ್ತಾರೆ ಸರ್, ಹತ್ತಾರೆ.
ಪ್ರಸಾದ್ ಕೊಡು.
ಹ್ಞೂ ಕೊಡಿ. ಅಷ್ಟು ಮಾಡ್ಯವ.
ಹ್ಞೂ.
ಹಾಂ, ಬರೋ ಮುಂದೆ ಉತ್ತಾರ ತೊಗೊಂಬಾ.
ತಮ್ಮನಿ
ಹೇಳ್ರಿ ಅಜ್ಜ, ಹೇಳ್ರಿ ಅಜ್ಜ.
ಒಂದು
ಹಾಂ
ಬಾಲ್ಕೋಟಿ ಹುಡುಗಿ, ಒಂದು ಬದಾಮಿ ಹುಡುಗಿ. ಬದಾಮಿ ಹುಡುಗಿ ಪವಾಡ ಕೇಳ್ರಿ.
ಹಾಂ, ಹೇಳ್ರಿ ಅಜ್ಜ. ಬಾದಾಮಿ ಹೇಳ ತಂಗಿ.
ಎದ್ದಿಂದ್ರಿ
ಇತ್ತ ಬಾಯಪ್ಪ. ಹ್ಞೂ ಬಾಯ್ ಬಾಯ್.
ತಮ್ಮನಿ,
ಹೇಳ್ರಿ ಅಜ್ಜ.
ನನ್ನ ಸನ್ನಿಧಿಗೆ
ಹ್ಞೂ ರೀ, ಹ್ಞೂ ರೀ.
ಎಂತೆಂಥವಪ್ಪ ಬರು,
ಬರ್ತಾರೆ ಅಜ್ಜ, ಮತ್ತು ಅದೆಲ್ಲ ನಿಚ್ಚಳ ಮಾಡೋದು ಮಾಡತ್ತಿ ಅಜ್ಜ.
ಮತ್ತು ಅವನು ಪಾರ್ ಮಾಡಬೇಕ.
ಹ್ಞೂ ಯಾರ ನೋಡ್ರಿ ಎಷ್ಟು ಚಂದ ಐತಿ.
ಈ ಹುಡುಗಿ
ಹ್ಞೂ ರೀ, ಅವು ಸಮಸ್ಯೆ ಬಂದ್ಬಿಡ್ತಾವೆ.
ಏ ಅಮುಕ್ ಹೇಳ್ತೀನಪ್ಪ,
ಹಾಂ, ಮತ್ತು ಎಲ್ಲೆಲ್ಲಿ ಜಾಯಿಂಟ್, ಹ್ಞೂ ಎಲ್ಲೆಲ್ಲಿ ಜಾಯಿಂಟ್ ಇರ್ತಾವಲ್ಲ ಅದು.
ಅಮುಕ್ ಹೇಳ್ತೀನಿ, ನನ್ನ ಬೂದಿ ನಂಬನ್.
ಹೇಳ್ರಿ ಅಜ್ಜ. ಹ್ಞೂ
ಒಂದು ಹುಡುಗನ
ಹ್ಞೂ
ಐದಾರು ವರ್ಷ ಆತು ಪ್ರೀತಿ ಮಾಡಿ,
ಹ್ಞೂ ಹ್ಞೂ ರೀ.
ಇವರು ವಾಲ್ಮೀಕಿ, ಅದು ಎ ಸಿ.
ಏ
ಮದುವೆ ಆದ್ರೆ
ಹ್ಞೂ
ಅವನ್ನ ಆಗ್ಬೇಕು
ಹ್ಞೂ
ಅಂತ ಈಕಿ ಹಠ ಐತಿ.
ಹ್ಞೂ
ಹಂಗ ಹುಡುಕ ಮಾಡ್ಸ್ಯಾರವ ಒಲ್ಲೆ ಅನ್ನೋಂಗ, ಅದಕ್ಕೆ ಅವು ಒಲ್ಲೆ ಅನ್ನಕತ್ತಿ.
ಮುಂದೆ ಹ್ಞೂ ಅಲ್ಲಿ ಹೆಬ್ಬಳ್ಳಿಗೆ ಬರ್ರಿ.
ನಾನು ದರ್ಗಾ ಹತ್ತ
ಹ್ಞೂ
ಆಶೀರ್ವಾದ ಕಾಯಿ ಒಯ್, ನನ್ನ ಬುದ್ಧಿ ನಂಬ, ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡು. ಸ್ವಲ್ಪ ಕೊಡು.
ಹ್ಞೂ ಸ್ವಲ್ಪ ತಗೋತೇನೆ.
ಒಂದು ಬಾಲ್ಕೋಟಿ ಹುಡುಗಿ ಅವ್ರಪ್ಪಗ ಔಷಧಿ ಒಟ್ಟ ಆರಾಮಾಗೋರ್ಲಂತ.
ಹ್ಞೂ ಎದ್ದು ಬಾಯವ್ವ. ಹ್ಞೂ ಹ್ಞೂ
ಅದಕ್ಕೆ ಅಜ್ಜಾರ
ಹ್ಞೂ
ಅವನ್ನ ಇಲ್ಲಿ ಕರ್ಕೊಂಡು ಬರ್ಬೇಕು ಅಂದ್ರಪ್ಪ.
ಹ್ಞೂ ಹೌದಾ?
ಅವರು ಬರುವಂಗಿಲ್ಲ.
ಹ್ಞೂ
ಅವನು ಒಂದು ಗಾಡಿ ಮ್ಯಾಡಿ ಮಾಡಿ ಹಾಕ್ಕೊಂಡು ನಾನು ದರ್ಗಾಕ್ಕೆ ಬಂದ್ರೆ ಅವನಿಗೆ ಆಶೀರ್ವಾದ.
ಪ್ರಯತ್ನ ಮಾಡಿ ಕರ್ಕೊಂಬರ್ತೀರ?
ಇಲ್ಲ, ನಾ ಏನು ಹೇಳ್ತೀನಿ ಆ ಥರ ಅಲ್ಲೇ ಮಾಡ್ಬೇಕು, ಅಮಾಸಿ ಹತ್ತಬೇಕು, ಆಶೀರ್ವಾದ ಕಾಯುವುದು.
ನೀವೇನು ಹೇಳ್ತೀರಿ ಹೇಳ್ರಿ, ನಾವು ಅಲ್ಲೇ ಮಾಡ್ತೀವಿ.
ಹ್ಞೂ ಅಲ್ಲಿ ಹೆಬ್ಬಳ್ಳಿಗೆ ಬರ್ರಿ
ಹಾಂ
ನಾಳೆ ಅಮಾಸಿ ಬಾರುವ ಅಲ್ಲಿ
ಹಾಂ
ಅಮಾಸಿಗೆ.
ಅಮಾಸಿ ದಿವಸ ನಾ ಹೇಳ್ತೀನಿ,
ಹಾಂ.
ಹ್ಞೂ
ಆ ಥರ ಮಾಡಿ ಕಲ್ಯಾಣ ಆಗುವಂಗೆ ಮಾಡು. ಪ್ರಸಾದ್ ಕೊಡು.
ಹ್ಞೂ ಬೇರೆ ಅಂತ.
ಹೇಳ್ರಿ ಅಜ್ಜ.
ಈ ನವಲಗುಂದ ಒಬ್ಬ ಕೆಮ್ಮಾಳು ಇಬ್ಬರು ಮಕ್ಕಳು ಕರ್ಕೊಂಡು
ಹ್ಞೂ, ಹೇಳಪ್ಪ. ಹ್ಞೂ.
ಗಂಡ ಸತ್ತನಪ್ಪ.
ಹ್ಞೂ ರೀ ಅಜ್ಜ.
ಈಗ ಮನಿ
ಹ್ಞೂ.
ಹಾಕಿಸ್ಕೋ ಹಾಕಿಸ್ಬೇಕಂತ ಮಾಡೀನಿ.
ಹ್ಞೂ.
ಗಂಡನ ಅಂತಂಬ್ರನ್ನೋರು ಯಾರು ಹೊಳ್ಳಿ ನೋಡುವಲ್ರು.
ಹ್ಞೂ ರೀ, ಹೌದನ್ರಿ?
ಹ್ಞೂ ರೀ.
ಹ್ಞೂ, ಹೌದನ್ರಿ.
ಮನಿ ಹಾಕಿಸ್ಕೋಬೇಕಂತ ಮಾಡೀನಪ್ಪ, ಅದು ಕೊಟ್ಟು ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡು.
ಮಾಡಿರಿ ಅಜ್ಜ.
ನನ್ನ ಮಕ್ಕಳು
ಹ್ಞೂ, ಆಯ್ತು.
ಕಲ್ಯಾಣ ಆಗುವಂಗೆ ಮಾಡು.
ಹ್ಞೂ ಹ್ಞೂ.
ಪ್ರಸಾದ ಕೊಡುವ ಹೆಣ್ಮಗಳಿಗೆ.
ಹ್ಞೂ.
ಮನಿ ತರ ಪೂಜೆ ಹಾಕ್ಸುದ ಕರೆ ಆದ್ರ
ಹ್ಞೂ ರೀ.
ಉಗಾದಿ ಪಾಡ್ಯ ದಿವಸ ಪೂಜೆ ಮಾಡ್ಬೇಕಮ್ಮ.
ಹ್ಞೂ ರೀ ಅಜ್ಜ.
ಉಗಾದಿ ಪಾಡ್ಯ ದಿವಸ
ಹ್ಞೂ.
ಆರು ಗಂಟೆಕ ಪೂಜೆ ಆಗ್ಬೇಕು.
ಹ್ಞೂ.
ಟೈಮ್
ಐದು ಗುದ್ಲಿ ನೇಮಕ ಮಾಡ್ಬೇಕು.
ಹ್ಞೂ.
ಟೈಮ್ ಕೇಳಿ.
ಮಾಡ ನನ್ನ ಬೂದಿ ನಂಬ್ರಿ.
ಹ್ಞೂ. ಹ್ಞೂ.
ವರ್ಷ ತುಂಬುರುವಾಗ
ಹ್ಞೂ.
ಯಾವುದೋ ಥರದಿಂದ ಅದು ಮನಿ ನಿಂದ್ರುಲ್ಲಂಗ ನಾ ಆಶೀರ್ವಾದ ಮಾಡ್ತೀನಿ. ಮನಿ ಮುಗುದ್ದಿಂದ
ಹ್ಞೂ.
ನಿನ್ನ ಹೆಣ್ಣು ಮಕ್ಕಳಿಗೆ ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡ್ತೀನಿ. ನಂಬಕ.